ನಾವು ಮುಗ್ದ.
Hi, hello.
ನಮಸ್ತೆ, welcome.
Welcome to Vani's Vlog. ನಾವಿವತ್ತು ಯಾವ ಕಡೆ ಹೊರಟಿದ್ದೀವಿ? ಲಂಚಿಗೆ ಹೊರಟಿದ್ದೀವಿ.
ಲಂಚ್ಗೆ.
ಯಾರ ಜೊತೆ?
ಮುಗ್ಧನ್ ಜೊತೆ.
ಮುಗ್ಧ ಯಾರು?
ನನ್ನ ಫ್ರೆಂಡು.
ನಿಮ್ ಫ್ರೆಂಡಾ? ಅಶ್ವಿನ್ಗೆ ಯಾಕೋ ನಾಚ್ಕೊಳ್ತಾ ಇದೆ, ಫುಲ್ ನಾಚಿಕೆ ನಾಚಿಕೆ ಆಗ್ತಾ ಇದೆ. ಫುಲ್ ಬಿಸಿಲು ಹೊಡಿತಾ ಇದೆ, ತುಂಬಾ ಬಿಸಿಲಾಗ್ಬಿಟ್ಟಿದೆ ಅಲ್ಲ ಇವತ್ತು. ಅಶ್ವಿನ್, ಚಳಿಗಾಲ ಹೋಯ್ತಾ? ಹ? ಅಶ್ವಿನ್ ಇವತ್ತು ಯಾವ ಡ್ರೆಸ್ ಹಾಕೊಂಡಿದೆ?
ಕಾರಂಗಿ.
ಕಾರಂಗಿ ವಿತ್
ಗೂಗ್ಲಿ ಗೂಗ್ಲಿ ಗೂಸ್.
Googly googly goose. Ashwin ಮೂಗು ನಾನು ಹಿಂಗೆ ಮಾಡಿ ತೆಗೆದಿಟ್ಕೊಬಿಡ್ತೀನಿ.
ಇಲ್ಲ.
ಇವಾಗ ಹಾಕ್ಬೇಕಾ? ಈ ಕಾರಂಗಿ ಯಾರು ತಂದಿದ್ದಾರೆ? ನಿಂಗೆ ಯಾರು ಗಿಫ್ಟ್ ಕೊಟ್ಟಿದ್ದಾರೆ?
ಗೊತ್ತಿಲ್ಲ.
ಏ ಗೊತ್ತು ನಿನಗೆ, ನೆನ್ಪು ಮಾಡ್ಕೊ. ಯಾರು ಈ ಡ್ರೆಸ್ ಕೊಡ್ಸಿದ್ ನಿನಗೆ?
ಅಪ್ಪ.
ಅಲ್ಲ.
ಅಮ್ಮ.
ಅಲ್ಲ.
ಗೋಗಿ.
ಅಲ್ಲ, ನೆನ್ಪು ಮಾಡ್ಕೋ.
ಶಿವನ.
ಶ್ರೀನಿವಾಸ್ ಮಾಮನೂ ಅಲ್ಲ, ನೆನ್ಪು ಮಾಡ್ಕೋ.
ಗೊತ್ತಿಲ್ಲ.
ಆಯಿ ಯಾರು ಕೊಡ್ಸಿದ್ದು?
ಆಯಿ.
ಮರ್ತ್ಬಿಟ್ಯಾ? ಹಾ, ನೋಡಲ್ಲಿ ರೋಡೆಲ್ಲ ಮಾಡ್ತಾ ಇದ್ದಾರೆ, ಡಾಂಬರ್ ಹಾಕ್ತಾ ಇದ್ದಾರೆ.
ಎಲ್ಲಿ?
ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು. ಸುಮಾರು 12 ಗಂಟೆ ಅಷ್ಟೊತ್ತಿಗೆ 12:30 12:45 ಆಗಿದೆ. ಇವಾಗ ಆಚೆ ಬಂದಿದ್ದೀವಿ. ದಿನಾ ಮನೆ ಒಳಗಿದ್ದಾಗ ಚಳಿ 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 ಆಗೋದು, ಆಫೀಸಲ್ಲೂ ಸಿಕ್ಕಾಪಟ್ಟೆ ಚಳಿ ಆಗೋದು. ಇವತ್ತು ಹೊರಗಡೆ ಬಂದಿದ್ದೀನಿ, ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ, ತುಂಬ ಸೆಕೆ ಆಗ್ತಾ ಇದೆ. ಅಶ್ವಿನ್ಗೆ ಚಳಿ ಆಗ್ತಾ ಇದ್ದ, ಸೆಕೆ ಆಗ್ತಾ ಇದ್ದ?
ಇಲ್ಲ.
ಸೆಕೆ ಆಗ್ತಾ ಇದ್ದು. ಇದು ಇಲ್ಲೆಲ್ಲ ಸ್ವೆಟ್ ಆಗ್ಬಿಟ್ಟ. ಟ್ರಾಫಿಕಲ್ಲಿ ನಿಂತಿದ್ದೀವಿ. ಸ್ಯಾಟರ್ಡೆ ಸಂಡೇ ಅಂದರೆ ಗೊತ್ತಲ್ಲ, ಫುಲ್ ಟ್ರಾಫಿಕ್ಕು. ಯಾವ ಸಿಗ್ನಲಲ್ಲಿ ನೋಡಿದ್ರು ವೇಟ್ ಮಾಡಲೇಬೇಕು ನಾವು. ಬನ್ನಿ ಲಂಚಿಗೆ ಹೋಗಿ ಬರೋಣ. ಅಶ್ವಿನ್,
ಐಸ್ ಕ್ರೀಮ್.
ಯಾರಿಗೆ
ನಂಗೆ.
ಐಸ್ ಕ್ರೀಮ್ ತಿಂದರೆ ಏನಾಗ್ತು?
ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ?
ಏನಾಗುತ್ತೆ?
ಎಂತ ಆಗ್ತು ಐಸ್ ಕ್ರೀಮ್ ತಿಂದರೆ?
ಕೈಮೋರ.
ಹಾಂ, ಮತ್ತೆ ಬೇಕಾ ಹಂಗಿದ್ರೆ? ಹಾಂ, ವೆರಿ ಗುಡ್.
ಐಸ್ ಕ್ರೀಮ್ ಎಂಥದ್ದು? ಹೆಲ್ದಿ ಫುಡ್ಡಾ, ಜಂಕ್ ಫುಡ್ಡಾ?
Junk food.
ಹ್ಞೂ.
ಜಂಕ್ ಫುಡ್ಡಾ? ಇವತ್ತು ನೀನು ಅತ್ತೆ ಎಲ್ಲಿ ಬಿಟ್ಟಿಗೆ ಬಂದೆ? ಹಾಂ.
Pooja aunty.
ಹಾಂ, ಪೂಜಾ ಆಂಟಿ ಬತ್ತು. ನೀನು ಅತ್ತೆ ಎಲ್ಲಿ ಬಿಟ್ಟಿಗೆ ಬಂದೆ? ಸಿಂಧು ಎಲ್ಲೊತ್ತು? ಹಾಂ, ಸಿಂಧು ಎಲ್ಲಿ? ಹ್ಞೂ, ಎಲ್ಲಿ ಸಿಂಧು?
ಬಿಚ್ಚಿಗೆ ಬಂದದ್ದು.
ಎಂತಕ್ಕೆ ಬಿಟ್ಟಿಗೆ ಬಂದತ್ತು?
Pooja aunty.
ಹಾಂ,
Pooja ಆಂಟಿಯಲ್ಲಿ.
ಪೂಜಾ ಆಂಟಿ ಬರ್ತಾ ಇದ್ರು. ಈಗ ಸಿಂಧುನ ಎಂತಕ್ ಬಿಟ್ಟಿಗೆ ಬಂಜೆ? ಕಾರಲ್ಲಿ ಜಾಗಿತ್ತು, ಆದ್ರೂ ಎಂತಕ್? ಹಾಂ, ಆದ್ರೂ ಎಂತಕ್ಕೆ ಕರ್ಕ ಬಂಜಿಲ್ಲ ನೀನು?
ಮೇಲ್ಗಡೆ ಹೊರಡ್ತೀವಿ ಇವಾಗ. ಎಲ್ಲೂ ತಂಪಲು ಬೇರೆ ಸಿಕ್ಕಿಲ್ಲ, ಬಿಸಿಲಲ್ಲೇ ಕಾರ್ ನಿಲ್ಸಿದೀವಿ, ತುಂಬಾ ಸೆಕೆ ಆಗತ್ತೆ ಕಾರಲ್ಲಿ ಕೂತ್ರೆ. ಸೊ ನಾವು ಡೈನಿಂಗ್ ಹಾಲಿಗೆ ಹೋಗೋಣ ಇವಾಗ. ಹೋಗೋಣ ಅಶ್ವಿನ್.
ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಕನಕಪುರ ರೋಡಲ್ಲಿರುವಂತಹ ರಜತಗಿರಿ ಪ್ಯಾಲೇಸ್ಗೆ ಲಂಚಿಗಂತ ಬಂದಿದ್ದೀವಿ. ಹೊರಗಡೆಯಿಂದ ಒಳ್ಳೆ ಪ್ಯಾಲೇಸ್ ಥರನೇ ಇದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಒಳಗಡೆ ಹೋಗಿ ನೋಡಿದರೆ ಇನ್ನೂ ಚೆನ್ನಾಗಿದೆ. ಫುಲ್ ಪಾಶ್ ಆಗಿ ಏನೋ ಒಂಥರ ಸೈಲೆಂಟಾಗಿ ಏನೋ ಸಿಕ್ಕಾಪಟ್ಟೆ ಮಸ್ತಾಗಿ ಅನ್ನಿಸ್ತು ನಮಗಂತೂ. ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದೆಲ್ಲ ಚೆನ್ನಾಗಿದೆ ಇಲ್ಲಿ ಅಂತ. ನಾವಂತೂ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಬ್ರೇಕ್ಫಾಸ್ಟಿಗೆ ಇದು ತಿಂಡಿಗೆಲ್ಲ ಬಂದಿದ್ವಿ, ಬಟ್ ಲಂಚಿಗೆ ಬಂದಿರೋದು ಫಸ್ಟ್ ಟೈಮು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ತೊಗೊಂಡಿರೋ ಐಟಮ್ಸ್ಗಳೆಲ್ಲನೂ ಚೆನ್ನಾಗಿತ್ತು. ಮನೆಗೆ ಗೆಸ್ಟ್ ಬಂದಾಗ ನೀವು ಲಂಚಿಗೆ ಇಲ್ಲಿ ಕರ್ಕೊಂಡು ಬರ್ಬೋದು. One of the best place ಅಂತಲೇ ಹೇಳ್ತೀನಿ. ಸೊ ಏನು ಸ್ಪೆಷಲ್, ನಾವು ಇವತ್ತು ಏನಕ್ಕೆ ಲಂಚಿಗೆ ಬಂದಿದ್ದೀವಿ ಅಂತ ಇದ್ದೀರಾ?
ಕರ್ಡ್ ರೈಸು ಕಡೆಗೆ ಕಡಿ ಮತ್ತೆಂತ ಬೇಕು? ಕರ್ಡ್ ರೈಸ್ ಅಂತ ಮತ್ತೆಂತ ಬೇಕು? ಅದೊಂದೇ ಸಾಕಾ? ಗುಡ್ ಬಾಯ್.
ಹೋಟೆಲಿಗೆ ಬಂದುಬಿಟ್ರಂತೂ ನಮಗಂತೂ ಸಿಕ್ಕಾಪಟ್ಟೆ ಹಸುವಾಗ್ಬಿಡತ್ತೆ, ಏನಂದರೆ ಕರ್ಡ್ ರೈಸ್ ತಿನ್ನೋಕ್ಕೆ. ಹಾಗೆಯೇ ಇವತ್ತು ಯಾಕೆ ಬಂದಿದ್ದೀವಿ ಅಂದರೆ, ನನ್ನ ಹಸ್ಬೆಂಡ್ ಫ್ರೆಂಡು ಇವರು Rajesh ಅಂತ, ಇವರಿಂದ ಇವ್ರ ವೈಫ್ ಕೂಡ ಪರಿಚಯ ಆದರು. ಅವರು Pooja Rajesh ಅಂತ. ನಾನು Pooja ಅಂತೂ ಎಷ್ಟೋ ವರ್ಷದಿಂದ ಪರಿಚಯ ಇದ್ದಷ್ಟು ಬೆಸ್ಟ್ ಫ್ರೆಂಡ್ಸ್ ಆಗಿಬಿಟ್ವಿ. ಒಂದು ಶಾರ್ಟ್ ಟೈಮಲ್ಲೇ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿಬಿಟ್ವಿ. ಅವಳ ಮಗಳು ಮುಗ್ಧ ಅಂತ, ಅವಳು ಅಶ್ವಿನ್ಗಿಂತ ಒಂದು 15 ಡೇಸ್ ದೊಡ್ಡವಳಷ್ಟೇ. ಇವರಿಬ್ಬರು ತುಂಬ ಒಳ್ಳೆ ಫ್ರೆಂಡ್ಸು, ತುಂಬ ಚೆನ್ನಾಗಿ ಆಟ ಆಡೋರು ಯಾವಾಗ ಸಿಕ್ಕಿದ್ರು. Rajesh ಮತ್ತು ಅವ್ರ ಫ್ಯಾಮಿಲಿ ಇವಾಗ USA move ಆಗ್ತಿದ್ದಾರೆ ಈ ವೀಕೆಂಡಲ್ಲಿ. ಸೊ ಎಲ್ಲರೂ ಒಂದು ಸತಿ ಲಾಸ್ಟ್ ಟೈಮ್ ಸಿಗೋಣ ಅಂತ ಲಂಚಿಗೆ ಹೋಗಿದ್ವಿ. ಅವ್ರ ಪೇರೆಂಟ್ಸ್ ಕೂಡ ಬಂದಿದ್ದರು, ಅವ್ರದ್ದು ಕೂಡ ಇವತ್ತು ನಮಗೆ ಪರಿಚಯ ಆಯಿತು. ಹಾಗೆ ಊಟ ಎಲ್ಲ ಮುಗಿಸಿ ಒಂದು ಎಲ್ಲ ಸೇರಿ ಮಾತಾಡ್ಕೊಂಡು ಊಟ ಮುಗಿಸೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಸುಮಾರು ಒಂದು 3 ಗಂಟೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಆಮೇಲೆ ಆಚೆ ಬಂದು ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ನಿಂತ್ಕೊಂಡಿದ್ದೀವಿ, ಎಲ್ಲ ಸೇರಿ ಒಂದು ಸೆಲ್ಫಿ ಫೋಟೋ ತೆಕ್ಕೊಳ್ಳೋಣ ಅಂತ.
ಕೊಲಾಬಿಯರ್ ಬೇಡ ಹೇಳಿದ್ಯಲ್ಲ, ಅನ್ಹೆಲ್ದಿ ಅಲ್ಲ ನನದು, ಜಂಕ್ ಅಲ್ದಲ್ಲ ಅದು.
ಎಂಥದ್ದು ಅದು?
ಮಮ್ಮಿ ಹಾಕಿತ ಮಮ್ಮಿ.
ಪಾಮಿ ಪಾಮಿ ಆಗ್ತವಲ್ಯಾ?
ಅರುಣ್ ಮಕ್ಕಳು ತುಂಬ ಗಾಡಿ ಅದು.
ಹಾ, ಮಕ್ಕಳು ತುಂಬ
ಮಕ್ಕಳು ಗಲಾಟೆ ಮಾಡ,
ಮಕ್ಕಳು ತುಂಬ ಗಾಡಿ.
ಮಕ್ಕಳು ಗಲಾಟೆ ಮಾಡಿ.
ನಾವೀಗ ಊಟ ಎಲ್ಲ ಮಾಡ್ಕೊಂಡು ಯಾರ ಮನೆಗೆ ಹೊರಟಿದೀವಿ ಅಶ್ವಿನ್? ನಾವೀಗ ಊಟ ಎಲ್ಲ ಮಾಡ್ಕೊಂಡು ಯಾರ ಮನೆಗೆ ಹೊರಟಿದೀವಿ? ನಾವೀಗ ಎಲ್ಲಿ ಹೋಗ್ತಾ ಇದ್ದಜು?
ಮುಗ್ಧ ಮನೆಗೆ.
ಮುಗ್ದನ್ ಮನೆಗ?
ನಿನಗೆ ಹೆಂಗ್ ಗೊತ್ತದ್ದು?
ಮತ್ ನಮ್ಮ ಮನೆಗೆ ಹೋಪನ ಅಂದ್ಯಲ್ಲ?
ನಮ್ಮ ಮನೆ ಓಪನ್ ಹೇಳ್ಕೊಂಡು ಈಗ ಮತ್ತೆ.
ಮುಗ್ಧ ಮನೆಗೆ.
ನಮ್ಮ ಮನೆಗೆ ಹೋಪನ ಬಾ ಹೇಳಿ ಕರ್ಕೊಂಡು ಈಗ ಮುಗ್ದನ್ ಮನೆಗೆ ಹೋಪನ ಅಂದ್ಯಾ?
ಅಮ್ಮನೆ ಗೋಪನ.
ನಮ್ಮ ಮನೆಗೆ ಹೋಪನ?
ನಮ್ಮನೆ ತಗೊಂಡು.
ಈಗ ಯಾರ ಮನೆಗೆ ಹೋಪದು?
ಮುಗ್ಧ ಮನೆಗೆ.
ಮುಗ್ದನ್ ಮನೆಗೆ ಯಾ? ಹಾ, ನೀನು ಕೂತ್ಕೋ, ಅದಕ್ಕೂ ಸ್ವಲ್ಪ ಜಾಗ ಇಟ್ಕೊ.
ಅಲ್ಲ, ಅದು ದೂಡ್ತು. ಮುಗ್ಧ ದೂಡು, ಇದು ಮಾಡು, ದೂಡು ಮುಗ್ಧ ದೂಡು, ಸಾವಕಾಶಿ ದೂಡು.
ಸಾಮಾನ್ ಬೇಕಾ? ಈಗ ಆ ಕಡೆಗೆ ಬರ್ತದು.
ಯಾವ ಅಡ್ಗೆ ಶಮನ್ ಕೊಡ್ತೆ? ಬನ್ನಿ ಬನ್ನಿ ಬನ್ನಿ, 100 ರೂಪಾಯಿಗೆ ಒಂದು ಬೇಕಾ? 100 ರೂಪಾಯಿಗೊಂದು ಎಂತದು ಅದು?
ಹಾಗೆ ಸಾಮಾನ್ ಬೇಕಾ?
ಏ ಅಶ್ವಿನ್ ದೊಡ್ಡ ಹೋದದೆ, ಬೈಕ್ ಎಲ್ಲ ಹೊಡೆಯೋದಂಕೀಗ ಅಪ್ಪ. ಅಶ್ವಿನ್ ದೊಡ್ಡ ಹೋದ, ಅವಂಗೆ ನಾ ಪಟ್ಟ ಪಟ್ಟ ದೊಡ್ಡಾಗಕ್ಕಾಗಿತ್ತು ನಂಗೆ ಬೈಕು ಕಾರು. ರೈಟ್ ರೈಟ್,
ಹೋಗ್ ಹೋಗು, ಮುಂದೆ ಹೋಗು.
ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ.
ಗಟ್ಟಿ ಹಿಡ್ಕ.
ಹಂಗೆ ಕಾಲು ಕೊಟ್ಕೋ ತಗೋ.
ಮುಂದೋಗ್ಲಿ ಗಾಡಿ, ಮುಂದೋಗ್ಲಿ.
ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಲಿ ಹೋಗ್ಲಿ. ಹಾಂ, ಕಾಲು ಕೊಟ್ಕೊಂಡು ಇಲ್ಲ, ಹಿಂದೆ ಬಂತು.
ಗಾಡಿ ಹೆಂಗ್ ಬರ್ತಾ ಇದ್ದೀಗ?
ಮುಂದೆ ಹತ್ತಿಲ್ಲ, ಹಂಪೋದು ದಾಟ್ತಿಲ್ಲ, ಏನ್ ಮಾಡಿದ್ರು?
ಹಂಪತ್ಸಮ್ಮ, ಹಂಪತ್ಸ.
ಈಗ ಗುಡಿ ಗುಬ್ಬ.
ನೀ ಹಂಗೆಲ್ಲ ಎದ್ದು ಮಟ್ಟ ಬಿದ್ದು ಹೋಗ್ತೇವೆ.
ಮುಗ್ಧ, ಏನ್ ಮಾಡ್ತಾ ಇದ್ದೀ?
ಓಕೆ, ಇಬ್ಬರಿಗೂ ಭಾರಿ ಚಲೋ ಆಗ್ತಾ ಇತ್ತು.
ಹಾ, ಇವತ್ತು
ಬಾ ಹೇಳು, ನಮ್ಮನೆ ಬಾ, ಅಮೆರಿಕಕ್ಕೆ ಬಾ.
ಅಮ್ಮನೇ ಐತತಿ ನೋಡು, ಪ್ರೀತಿ ಮಕ್ಕಂದ ಪ್ರೀತಿ ಪ್ರೀತಿ.
ಹೇಳು. ಈ ಪಪ್ಪ ಆಯ್ತಂಜಲೆ, ಪಪ್ಪ ಆಯ್ತಂಜೆ ನೋಡು.
ಅಮ್ಮ ಏತಿಗೆತ್ತಿ.
ನಾ ಎತ್ತಿಗೆಳ್ಳ
ನೀ ಆಯ್ತ ನೋಡು. ನೀ ಅಲ್ಲಿ ಟಾಟಾ ಮಾಡ್ಬಿಡು. ಹಾ, ಅಲ್ಲಿ ಟಾಟಾ ಮಾಡು.
Bye, happy journey, happy journey Ashwin, happy journey ಹೇಳು.
ಏ, ಟಾಟಾ ಮಾಡು ನೋಡು, ಬಾಯ್ ಮಾಡು. Thank you.
ಮುಗ್ದಂಗೆ ಹ್ಯಾಪಿ ಜರ್ನಿ ಹೇಳು ಅಶ್ವಿನ್.
ಅಲ್ಲಿ ಅಲ್ಲಿ ಹೋಗ್ಲಕ್ಕಣ, ಹೋಗ್ಲಕ್ಕಣ. ಹಾ, ಕೀಯ ತಗೊಂಡು ಹೋಗೋಣ ನಾವು.
ಕೀಯ ತಗಬಾ. ಹಾ ಹಾ, ಬಿಡ್ಲಾ?
ಹೋಗೋಣ ಹೋಗೋಣ, ನೀ ಟಾಟಾ ಮಾಡು.
ಬಿಡು. ಹಾ, ಟಾಟಾ, ಬನ್ನಿ ಹಂಗಾರೆ,
ಹಾ
ಅಡ್ಡಿಲ್ಲ, ಅಡ್ಡಿಲ್ಲ.
ಹ್ಯಾಪಿ ಜರ್ನಿ. ಹಾ ಹಾ,
ಹಾ, ಹುಷಾರಿಂದ ಬನ್ನಿ.
ನೋಡಿ, ಏತಿಗಂತಲ್ಲ ಅಮ್ಮ.
ಶೀತಿ ಇಡ್ತು ಆ ಕಡೆ ನೀತಿ ಹಿಡಿದೆ ಬಂದ ಕೂತು ಬನ್ನಿ, ನೀತಿ ಹಿಡಿದೆ ಬಂದ. ಸುಮ್ಮನೆ ಸುಮ್ಮನೆ smile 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 smile.
ಹಾ, ಸಿಗೋಣ ಹಂಗಾರೆ, message ಮಾಡ್ತೀನಿ ನಾನು. ಹಾ ಸರಿ, ಅಡ್ಡಿಲ್ಲ, thank you.
Bye Pooja, happy journey. ನಾವೀಗ ಊಟ ಮುಗಿಸಿ ಮುಗ್ದನ್ ಮನೆಗೆ ಹೋಗಿ.
ನೋಡಿ ಹೆಂಗ್ ಹೊಡಿತಾನಂತ ಅಶ್ವಿನ್. ನಿನ್ ರೂಪ ಅಲ್ಲವ ಅವ್ ನೋಡ್ಬಿಡ್ತ ಕಡೆಗೆ. ಯಾರು ಯೂಟ್ಯೂಬ್ ನನ್ನ ಫ್ರೆಂಡ್ಸ್ ಅಲ್ಲವ, ನಿನ್ ರೂಪ ಎಲ್ಲ ನೋಡ್ಬಿಡ್ತ ಕ್ಯಾರವನ್ ಇದ್ದಲ್ಲಿ. ಫ್ರೆಂಡ್ಸ್, ಸಿಂಧು ಬರ್ಡೇಗೆ ಸ್ಮಾಲ್ ಒಂದು ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವಳದು ಸಂಕ್ರಾಂತಿ ದಿನ ಬರ್ತಡೇ ಇತ್ತು. ಇವತ್ತು ನಾವು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ವೀಕೆಂಡಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅವಳು ಆ ದಿನ ಬ್ಯುಸಿ ಇದ್ಲು. ಹಾಗೆ ಕೇಕ್ ಸ್ಪೆಷಲಿ ನಿಮ್ಗೆ ಹೇಳಲೇಬೇಕು, ಕೇಕ್ ತರಿಸಿದ್ದೀನಿ. ಎಲ್ಲಿಂದ ಅಂದರೆ ಸ್ವೀಟ್ ಬೌಲಿಂದ ತರಿಸಿದ್ದೀನಿ. ಪ್ಯೂರ್ ಹೋಮ್ ಮೇಡು. ಮತ್ತು ನಿಮಗೆ ಕಸ್ಟಮೈಸ್ ಕೂಡ ಮಾಡ್ಕೋಬೋದು ಇಲ್ಲಿ. ಹೆಂಗಂದರೆ ನಾನು ವೀಟ್ ಮತ್ತು ಜಾಗ್ರಿ ಕೇಕ್ ಹೇಳಿದ್ದೆ, ಬರ್ಡೇ ಕೇಕ. ಸೊ ಅದನ್ನೇ ಮಾಡಿಕೊಟ್ಟಿದ್ದಾರೆ. ಸೊ ಫಸ್ಟ್ ಟೈಮು ಬ್ರೌನಿ ಮಾಡಿಸಿದ್ದೆ, ಅದು ತುಂಬಾ ಅಂದರೆ ತುಂಬಾ ಟೇಸ್ಟಿ ಅನ್ನಿಸ್ತು. ಅದು ಯಾವುದಂದರೆ ವೀಟ್ ಮತ್ತು ಜಾಗ್ರಿಯಲ್ಲಿ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಅದು ಮತ್ತೆ ನೆಕ್ಸ್ಟ್ ಆರ್ಡ್ರ್ ಕೊಟ್ಟಿದ್ದೀವಿ. ಅದು ಯಾವುದಕ್ಕೆ ಅಂದರೆ ರಸ್ಮಲೈ ಕೇಕ್ ಹೇಳಿದ್ದೀವಿ. ಸೊ ಇವತ್ತಿನ ಕೂಡ ತುಂಬಾ ಚೆನ್ನಾಗಿದೆ ಅಂತ ಅನ್ಕೋತೀನಿ, ಯಾಕಂದರೆ ಘಮ್ಮ ತುಂಬ ಸ್ಮೆಲ್ ವೈಸೇ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ನಿಮ್ಗೆ ಯಾರಿಗಾದರೂ ಬೇಕಂದರೆ ಈ ಕಡೆ ಬೆಂಗಳೂರು ಸೌತ್ ಕಡೆಯಲ್ಲಿ ನೀವು ಕೂಡ ಆರ್ಡ್ರ್ ಮಾಡ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಸ್ವೀಟ್ ಬೌಲ್ ಹೆಸರು ಸ್ವೀಟ್ ಬೌಲ್ ಅಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಕೂಡ ಅವ್ರದ್ದು ಪೇಜ್ ಇದೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಕೇಕ್ ಬಿಟ್ಟು ನಿಮಗೆ ಬ್ರೌನಿ ಸಿಗುತ್ತೆ, ತುಂಬ ವೆರೈಟೀಸ್ ಇದೆ ಅವ್ರದ್ದು ಇದರಲ್ಲಿ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ, ಮಿಸ್ ಮಾಡ್ದೇ ನೋಡಿ ಅವ್ರ ಪೇಜ. ನಿಮ್ಗೆ ಯಾರಿಗಾದರೂ ಬೇಕಾದರೆ ಆರ್ಡ್ರ್ ಮಾಡ್ಕೋಬೋದು. ಸ್ಪೆಷಲಿ ಏನಂದರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು ಹೋಮ್ ಮೇಡ್ ಕೇಕ್ ಅಂದರೆ. ಹೊರಗಡೆ ಏನಿಲ್ಲ ಅಂದ್ರೂ ಮೈದಾ ಯೂಸ್ ಮಾಡೇ ಮಾಡ್ತಾರೆ, ಅದಲ್ಲದೆ ಶುಗರು. ಸೊ ಇದರಲ್ಲಿ ಸ್ವಲ್ಪ ಶುಗರ್ ಅವಾಯ್ಡ್ ಆಗತ್ತೆ ನಿಮಗೆ. ನನ್ನ ಮಗ ನೋಡಿದರೆ, ಕೇಕ್ ನೋಡಿದರೆ ಸುಮ್ಮನೆ ಇರಲ್ಲ, ಕಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಆಗಿರತ್ತೆ. ಹಾಗಾಗಿ ಅವನ್ನ ವಾಕಿಂಗ್ ಕಳಿಸಿದ್ದೀನಿ. ಇವಾಗ ಅವ್ನು ಬರೋದ್ರೊಳಗಡೆ ಮುಗಿಸ್ಕೋಬೇಕು. ಸುಮ್ಮನೆ ಬೇಸ್ಮೆಂಟಿಗೆ ಹೋಗಿ ಆಟ ಆಡೋಕ್ಕೆ ಅಂತ ಹೋಗಿದ್ದಾನೆ. ಸರ್ಪ್ರೈಸ್ ಅವಳಿಗೆ, ಗಿಫ್ಟ್ ಕೂಡ ಸರ್ಪ್ರೈಸು. ಆಯ್ತು, ಈ ವರ್ಷ ಲಾಸ್ಟೋ ನೆಕ್ಸ್ಟ್ ಇಯರ್ ಲಾಸ್ಟೋ ಗೊತ್ತಿಲ್ಲ.
ನಮ್ಮನೇಲಿ ಬರ್ತ್ಡೇ ಸೆಲೆಬ್ರೇಷನ್ನು.
ಲಾಸ್ಟ್ ಇಯರು ಅವಳು ಬರ್ತ್ಡೇ ಸೆಲೆಬ್ರೇಷನ್ಗೆ ತುಂಬ ಜನ ಇದ್ದರು. ಆ ದಿನ ಸಂಕ್ರಾಂತಿ ಹಬ್ಬದ ದಿನನೇ ಸೆಲೆಬ್ರೇಷನ್ ಮಾಡಿದ್ವಿ ನಾವು. ಬಂದಿದ್ದಾನೆ ಅಶ್ವಿನ್, ಬಂದ ಇವಾಗ.
ಫಸ್ಟು ಬಾ, ಇತ್ಲ ಬಾ, ಇತ್ಲ ಬಾ. ಇಲ್ಲಿ ಇಲ್ಲಿ ಇಲ್ಲಿ
ಹೆಂಗಜು
ಸೂಪರ್ ಆಗಿ ನೋಡು. ಇಲ್ಲಿ ಇಲ್ಲಿ ಕೈ ಕಾಲು ತೊಳೆದು ಇಲ್ಲಿ ಇಲ್ಲಿ.
ಬರ್ಡೇ ಎಷ್ಟೊತ್ತೆ ಕಾಲು? ಎಲ್ಲ ಡೆಕೋರೇಷನ್ ಮಾಡಿದ್ದೀವಿ. ಸಿಂಧುಂಗೆ ಇವಾಗ ಕಾಲ್ ಅಂತೆ. ಅವಳು ಬರೋ ಅಷ್ಟೊತ್ತಿಗೆ ಕೇಕು, ಈ ಡೆಕೋರೇಷನು ಅದು ಗತಿ.
ಅಪ್ಪ.
ಅಪ್ಪ ಕೇಕ್ ತಂದಿಟ್ಟಿದ್ದಾರೆ, ನಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅಯ್ಯಪ್ಪ, ಹಂಗಾರೆ ಪ್ಲೇಟ್ ತರಕ್ ಹೋಗ್ಬಿಟ್ಟ. ಇದೆ ಇಲ್ಲಿ ಹೇಳೋಣ ಬಾ, ಹೇಳು. ನಾವಿವತ್ತು ಸಿಂಧುಂದು ಸೆಲೆಬ್ರೇಷನ್
ಮಾಡ್ತಿದ್ದೀವಿ.
ಮಾಡ್ತಾ ಇದ್ದೀವಿ. ಡೆಕೋರೇಷನ್ ಯಾರು ಮಾಡಿದ್ದು?
ಅಮ್ಮ.
ಹೆಂಗಾಗಿದೆ?
ಸೂಪರ್ ಆಗಿದೆ.
ಓಹೋ, ಕೇಕ್ ಯಾರಿಗೆ ಬೇಕು?
ಹಾಗೆ ಫ್ರೆಂಡ್ಸ್, ಇವತ್ತಿನ ಲಾಗು ಯಾವ ಥರ ಎಲ್ಲ ಇತ್ತು, ಹೇಗೆಲ್ಲ.